ಕರ್ನಾಟಕದಲ್ಲಿ ಬಿಜೆಪಿ ಪಾರ್ಟಿ ಹೆಚ್ಚು ಸ್ಥಾನ ಗೆಲ್ಲಲ್ಲ. ಬಿಜೆಪಿ ಇದ್ದಾಗ ರಾಜ್ಯದಲ್ಲಿ ಉತ್ತಮ ಆಡಳಿತ ಇರಲಿಲ್ಲ. ಸೊ ಹಾಗಾಗಿ ಎಂಪಿ ಚುನಾವಣೆಯಲ್ಲಿ ಬಿಜೆಪಿಗೆ ಹೆಚ್ಚು ಸೀಟ್ ಬರಲ್ಲ ಅಂತ ಮೈಸೂರಿನಲ್ಲಿ ಹಿರಿಯ ಸಾಹಿತಿ S.L. Bhairappa ಬಾಂಬ್ ಸಿಡಿಸಿದ್ದಾರೆ. ಸೊ ಈ ಬಾರಿ ಬಿಜೆಪಿಗೆ ಹೆಚ್ಚು ಸ್ಥಾನಗಳು ಬರೋದಿಲ್ಲ ಅಂತೇಳಿ. ಸೊ ಕರ್ನಾಟಕದಲ್ಲಿ ಬಿಜೆಪಿ ಪಾರ್ಟಿ ಹೆಚ್ಚು ಸ್ಥಾನ ಗೆಲ್ಲಲ್ಲ. ಸೊ ಬಿಜೆಪಿ ಇರುವಂಥ ಸಂದರ್ಭದಲ್ಲಿ, ಅಂದರೆ ಬಿಜೆಪಿ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಉತ್ತಮ ಆಡಳಿತ ಇರಲಿಲ್ಲ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಎಂಪಿ ಚುನಾವಣೆಯಲ್ಲಿ ಬಿಜೆಪಿಗೆ ಹೆಚ್ಚು ಸೀಟ್ ಬರಲ್ಲ ಅಂತ ಮೈಸೂರಿನಲ್ಲಿ ಹಿರಿಯ ಸಾಹಿತಿ S.L. Bhairappa ಈಗ ಬಾಂಬ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಂದ್ರೆ ಈ ಹಿಂದೆ ಇರುವಂತಹ ಸರ್ಕಾರ ಇದೆಯಲ್ಲ, ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ಸೊ ಅದನ್ನ ಕಿತ್ತು ಹಾಕಿದ್ರು ಮತದಾರರು. ಸೊ ಆಡಳಿತದಲ್ಲಿ ಸರಿಯಾದ ರೀತಿಯಲ್ಲಿ ಸರ್ಕಾರ ಇರಲಿಲ್ಲ, ಹಾಗಾಗಿ ಈ ಬಾರಿ ಅವರಿಗೆ ಹೆಚ್ಚು ಸೀಟು ಸಿಗೋದಿಲ್ಲ ಅಂತೇಳಿ. ಹಾಗಾದ್ರೆ S.L. Bhairappa ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಓಟು ಒಡೆದು ಹೋಗುತ್ತೆ. ಆದರೆ ಆದರೆ ಬಿ ಜೆ ಪಿ ಏನು ಸಂಪು ತೀರಾ ಏನು ಸೋತು ಹೋಗೋದಿಲ್ಲ. ನಾನು ನಾನು ತಿಳಿದ ಮಟ್ಟಿಗೆ ಬಿ ಜೆ ಪಿ ಕೊನೆ ಪಕ್ಷ ಮೋರ್ ದ್ಯಾನ್ ಹಾಫ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಂ, ಎಲ್ಲ ನೋಡಿ, ಇದು ನಮ್ಮ ಮೊದಲು ಸ ಇದು ಬಿ ಜೆ ಪಿ ಏನಿತ್ತಲ್ಲ, ಇದರೊಳಗೆಲ್ಲ ಎಫೆಕ್ಟಿವ್ ಆಗಿರಲಿಲ್ಲ ಆ ಗೌರ್ಮೆಂಟು. ಅಧಿಕ ಅಧಿಕಾರಿಗಳೇ ಬಹಳ ಇದು ಇದೇ ಮಾಡ್ತಾ ಮಾಡ್ತಾಯಿದ್ರು. ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆ ಎಲ್ಲ ಬಹಳ ಸಾಫ್ಟಾಗಿದ್ದರು, ಅದು ನಾನು ತಿಳಿದ ಮಟ್ಟಿಗೆ ಇದಕ್ಕೆಲ್ಲನ. ಆದರೆ ಈಗಿರೋ ಕಾಂಗ್ರೆಸ್ನವ್ರು ಇದ್ದಾರಲ್ಲ, ಅವ್ರು ಬಹಳ ಜೋರಾಗಿದ್ದಾರೆ ಅಧಿಕಾರಿಗಳ ಮೇಲೆ ಬಹಳ ಜೋರಾಗಿದ್ದಾರೆ. ಆದರೆ ಅವರು ಹೋಗ್ತಾ ಇರೋ ದಾರಿ ಸರಿಯಾಗಿಲ್ಲ. ಇದರೊಳಗೆಲ್ಲನೂ ಎಲ್ಲರಿಗೂ ನೀವು ಫ್ರೀ ಫ್ರೀಯಾಗಿ ಕೊಡ್ತೀನಿ ಫ್ರೀಯಾಗಿ ಕೊಡ್ತೀನಿ, ಹೆಣ್ಮಕ್ಳಿಗೆಲ್ಲ ಸ ಫ್ರೀಯಾಗಿ ಬಸ್ಸಲ್ಲಿ ಕೊಡ್ತೀನಿ, ಇವೆಲ್ಲನೂ ಪಾಪ್ಯುಲರ್ ಆಗಿರ್ಬೋದೇ ಹೊರತು ಎಕಾನಮಿ ಇವಾಗ ಕಂಪ್ಲೀಟಾಗಿ ಇವ್ರಿಗೆ ಏನೂ ಹತ್ರ ಇಲ್ಲ ಇಲ್ಲ ದುಡ್ಡೆಲ್ಲ ಇಲ್ಲ ಇವ್ರಿಗೆ. ನಾನು ಗುಜರಾತ್ನೊಳಗೆ ಆರು ವರ್ಷ ನಾನು ಅಲ್ಲಿ ಟೀ ಕಾಲೇಜಿನೊಳಗೆ ಟೀ ಯೂನಿವರ್ಸಿಟಿಲಿ ಟೀಚ್ ಮಾಡ್ತಾ ಇದ್ದೆ. ನನಗೆ ನನಗೆ ಗುಜರಾತಿಗಳು ಇದೆಲ್ಲನೂ ಗೊತ್ತಿದೆ. ಇದರೊಳಗೆಲ್ಲನೂ ಅವರು ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಎಷ್ಟು ಆನೆಸ್ಟು ಅಂತಲೇ ಇದು ಇದು ಇದರಲ್ಲ. ಈಗ ನಮ್ಮ ಇದು ಅಂಗಡಿಯವರು ಅಂತಂದರೆ ಅವರು ಆನೆಸ್ಟಿ ಅಂತ ನಾವು ಪೂರ್ತಿಯಾಗಿ ನಂಬೋಕ್ಕಾಗೋದೇ ಇಲ್ಲ. ಗುಜರಾತಲ್ಲಿ ಒಂದು ಅಂಗಡಿಗೆ ನೀವು ಹೋದು ಅಂತಂದರೆ ಅವ ನೀವೊಂದು ಆರು ವರ್ಷದ ಹುಡುಗನ ಕೈಲಿ ನೀವೊಂದು ಬ್ಯಾಗು ನೂರು ರೂಪಾಯಿನ ಚಿಲ್ಲರೆನ ಕೊಟ್ಟರೆ ಅವನು ಹತ್ತು ಹತ್ತು ರೂಪಾಯಿನ ಸಾಮಾನು ಕೊಟ್ಬಿಟ್ಟು ತೊಂಬತ್ತು ರೂಪಾಯಿದನ್ನು ಕರೆಕ್ಟಾಗಿ ಎಣಿಸಿ ಅವನ ಜೇಬಿಗೆಲ್ಲ ಇಟ್ಟು ಮಗು ಸರಿಯಾಗಿ ನೋಡ್ಕೊಂಡು ಹೋಗು ಅಂತ ಹೇಳಿ ಕಳಿಸ್ತಾನೆ ಅವನು. ಇದ್ರೊಳಗೆಲ್ಲನೂ ಸುಳ್ಳು ಮ ಹೇಳೋದಿಲ್ಲ ಅವರು ಇದ್ರೊಳಗೆಲ್ಲನೂ. ಅದಿಲ್ಲದೆ ಹೋದರೆ ನೀವು ಯಾವ ದೇಶ ಉದ್ಧಾರ ಆಗೋಕ್ಕೆ ಸಾಧ್ಯ? ಗುಜರಾತಿಗಳಿಗೆ ಆ ಇದೇ ಇದೆ. ಮೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ.
ಸ ಮೈಸೂರು ಪ್ರತಿನಿಧಿ ಸುರೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈಗ ಬಹಳ ಮುಖ್ಯವಾಗಿ ಈ ಹಿಂದೆ ಬಿಜೆಪಿ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಹೆಚ್ಚಿನ ಸ್ಥಾನ ಸಿಗಲಿಲ್ಲ. ಕಾರಣ ಏನು ಅಂತಂದ್ರೆ ಈ ಬಾರಿ ಅಂದ್ರೆ ಆಡಳಿತ ಇರುವಂಥ ಸಂದರ್ಭದಲ್ಲಿ ಅವರು ಸರಿಯಾದ ರೀತಿಯಲ್ಲಿ ಆಡಳಿತ ಕೊಟ್ಟಿಲ್ಲ. ಹಾಗಾಗಿ ಈ ಬಾರಿ ಅವರಿಗೆ ಮುಜುಗರ ಆಗತ್ತೆ ಅಥವಾ ಕಡಿಮೆ ಸೀಟ್ ಬರುತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಸೊ ಈ ಒಂದು ಹೇಳಿಕೆ ಎಷ್ಟರ ಮಟ್ಟಿಗೆ ಆ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ, ಜೊತೆಗೆ ಯಾವ ಆಧಾರದ ಮೇಲೆ ಹೇಳಿರಬಹುದು ಅಂತೇಳಿ?
ಒಂದು ಹಂತದಲ್ಲಿ ಕಳೆದ ಬಾರಿಯ ಒಂದು ಆಡಳಿತ ಜೊತೆಗೆ ಬಿಜೆಪಿಯ ಈ ಬಾರಿ ಟಿಕೆಟ್ಗಳ ಒಂದು ಬದಲಾವಣೆ ಇದೆಲ್ಲವನ್ನು ಕೂಡ ಲೆಕ್ಕಾಚಾರ ಇಟ್ಕೊಂಡು ಮಾತನಾಡಿರುವಂತದ್ದು. ಆದ್ರೆ ಒಂದೊಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಮೋದಿ ಅವರು ಪ್ರಧಾನಿಯನ್ನ ಆಗ್ತಾರೆ ಅನ್ನೋ ಒಂದು ಕ್ಲಾರಿಟಿಯನ್ನು ಕೂಡ ಬಿಜೆಪಿ ಪರವಾಗಿ ಕೊಟ್ಟಿರುವಂತದ್ದು. ಅದನ್ನ ಹೊರತುಪಡಿಸಿದಂತೆ ಸೀಟ್ಗಳು ಕೂಡ ಕರ್ನಾಟಕದಲ್ಲಿ ಕೊಂಚ ಮಟ್ಟಿಗೆ ಕಡಿಮೆ ಆಗುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವರ ಆಡಳಿತ ಇದೆ, ಆಡಳಿತ ಪಕ್ಷದಲ್ಲೂ ಕೂಡ ಒಂದಷ್ಟು ಗೆಲ್ತಾರೆ ಅನ್ನೋ ಲೆಕ್ಕಾಚಾರಗಳು ಕೂಡ ಈಗಾಗಲೇ ಇರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಒಂದು ಲೆಕ್ಕಾಚಾರದಲ್ಲಿ ಆ ಒಂದು ಹಂತದಲ್ಲಿ ಸೀಟ್ಗಳು ಕಡ ಕಡಿಮೆ ಆಗುತ್ತೆ ಅನ್ನೋ ಮಾತುಗಳನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಸದ್ಯಕ್ಕೆ ಈಗ ಬಿಜೆಪಿಯ ಸೀಟ್ಗಳೇನಿದೆ ಈ ಬಾರಿ ಕಡಿಮೆ ಆಗುತ್ತೆ ಅನ್ನೋ ಮುಖಾಂತರವಾಗಿ ಬಿಜೆಪಿಯ ಪರವಾಗಿರುವಂತ ಭೈರಪ್ಪನವರು ಈಗ ಈ ಬಾರಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ರಾ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಈಗಾಗಲೇ ಕಾಡ್ತಿರುವಂತದ್ದು. M Kumar.
Okay, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.